Salaga cinema ಮೂಲಕ ಸೂರಿಯಣ್ಣ ಅಂತಲೇ ಫೇಮಸ್ ಆದ ದಿನೇಶ್ ಈಗ ತಾವೇ ನಟಿಸಿ ನಿರ್ದೇಶನದ ಜೊತೆಗೆ ನಿರ್ಮಾಣವನ್ನ ಮಾಡಿದ್ದಾರೆ. ಅದೇ ಸೂರಿಯಣ್ಣ ಸಿನಿಮಾ. ಪ್ಯೂರ್ ರೌಡಿಸಂ ಕತೆ ಹೇಳೋಕೆ ಮುಂದಾಗಿರುವ ಸೂರಿ ಅಣ್ಣಗೆ ಘಟಾನುಘಟಿ ಕಲಾವಿದರು ಸಾಥ್ ಕೊಟ್ಟಿದ್ದಾರೆ. ಹಾಗಾದ್ರೆ ಸೂರಿ ಅಣ್ಣನ ಸಿನಿಮಾದಲ್ಲಿ ಯಾರ್ಯಾರಿದ್ದಾರೆ, ಸಿನಿಮಾ ಯಾವಾಗ ರಿಲೀಸ್, ಟೀಸರ್ ಹೇಗಿದೆ ಅನ್ನೋದನ್ನ ಹೇಳ್ತೀವಿ ಕೇಳಿ ಸೂರಿ ಅಣ್ಣನ ಸ್ಟೋರಿಯಲ್ಲಿ. Salaga Surianna ಈಗ ಫುಲ್ ಟೈಮ್ ಹೀರೋ. ನಟನೆ ಜೊತೆಗೆ ಸೂರಿ ಅಣ್ಣ ನಿರ್ದೇಶನ, ನಿರ್ಮಾಣ. ಕನ್ನಡ ಚಿತ್ರರಂಗದ ಸೂಪರ್ ಹಿಟ್ ಸಲಗ ಸಿನಿಮಾದ ತಮ್ಮ ಪಾತ್ರದ ಮೂಲಕ ಪರಿಚಿತರಾಗಿರುವ ಸೂರಿ ಅವರು Salaga surianna ಅಂತಾನೆ ಖ್ಯಾತಿ ಪಡೆದಿದ್ದಾರೆ. ಪ್ರಸ್ತುತ ಅವರೇ ಕತೆ, ಚಿತ್ರಕತೆ ಬರೆದು ನಿರ್ದೇಶನದೊಂದಿಗೆ ನಿರ್ಮಾಣವನ್ನು ಮಾಡಿರುವ ಸಿನಿಮಾನೇ ಸೂರಿ ಅಣ್ಣ. ಇತ್ತೀಚೆಗೆ ಈ ಸಿನಿಮಾದ ಟೀಸರ್ ಬಿಡುಗಡೆ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ನಿವೃತ್ತ ಪೊಲೀಸ್ ಅಧಿಕಾರಿ ಎಸ್ಕೆ ಉಮೇಶ್, ಲಹರಿ ವೇಲು, ಜೇಡ್ರಳ್ಳಿ ಕೃಷ್ಣಪ್ಪ, ಪಿ ಮೂರ್ತಿ ಮುಂತಾದವರು ಸಮಾರಂಭಕ್ಕೆ ಆಗಮಿಸಿ ಚಿತ್ರದ ಟೀಸರ್ ಬಿಡುಗಡೆ ಮಾಡಿ ಸಿನಿಮಾ ತಂಡಕ್ಕೆ ಶುಭ ಹಾರೈಸಿದ್ರು. ರೌಡಿಸಂ ಜೊತೆಗೆ ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಹೇಳಿರುವ ಸೂರಿಯಣ್ಣ. ಈ ಸಂದರ್ಭದಲ್ಲಿ ಮಾತನಾಡಿದ ಸೂರಿಯಣ್ಣ, ಈ ಚಿತ್ರ ನಿರ್ಮಾಣ ಮಾಡಲು ಇಲ್ಲಿ ಬಂದಿರುವ ಸಾಕಷ್ಟು ಜನರು ಸ್ಫೂರ್ತಿ ಜೊತೆಗೆ ನನ್ನ ತಂದೆ ಕೆ ದೊರೆ ಹಾಗೂ ತಾಯಿ ಜ್ಯೋತಿಯಮ್ಮ ಅವರ ಆಶೀರ್ವಾದ ಮತ್ತು ಸಹಕಾರ ಕಾರಣ. ನನ್ನ ಸಹೋದರ ವಿಜಯ್ ಅವರು ಈ ಸಿನಿಮಾಗೆ ಸಹ ನಿರ್ಮಾಪಕರಾಗಿದ್ದಾರೆ. ಹಿಂದೆ ರೌಡಿಸಂ ಕತೆ ಆಧರಿಸಿದ ಓಂ ಸಿನಿಮಾ ಭರ್ಜರಿ ಯಶಸ್ಸು ಕಂಡಿತ್ತು. ಸೂರಿಯಣ್ಣ ಕೂಡ ರೌಡಿಸಂ ಕಥಾಂತರ ಹೊಂದಿರುವ ಸಿನಿಮಾ ಆಗಿದೆ. ಆದ್ರೆ ಯಾರು ರೌಡಿಸಂ ಮಾಡಬೇಡಿ, ಎಲ್ಲರಿಗೂ ಕುಟುಂಬ ಇರುತ್ತೆ, ಎಲ್ಲದಕ್ಕಿಂತ ಕುಟುಂಬವೇ ಮುಖ್ಯ ಎಂಬ ಉತ್ತಮ ಸಂದೇಶವನ್ನ ಯುವ ಜನತೆಗೆ ನೀಡಲು ಈ ಸಿನಿಮಾವನ್ನ ಮಾಡಿದ್ದೇನೆ ಅಂತ ಮಾಹಿತಿ ನೀಡಿದ್ರು.
ಎಲ್ಲ ಅಣ್ಣಂದಿರಿಗೂ ನನ್ನ ಜೀವ ಇರೋ ಗಂಟ ಅವ್ರಿಗೆ ನಾನು ಚಿರುನುಡಿಯಾಗಿರ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಗೆದ್ದಾಗ್ಲೂ ಸಹ ಯಾವತ್ತೂ ನಾನು ಹಿಂಗೆ ಇರ್ತೀನಿ ಅಂತ ಹೇಳಕ್ಕೆ ಅಣ್ಣಂದಿರ ಹತ್ರ ಇಷ್ಟಪಡ್ತೀನಿ. ಕೆಲಸ ಆಗ್ಬಿಟ್ಟು ಹಿಂದೆ ಒಂದು ಮುಂದೆ ಒಂದು ಅದು ನಮ್ಗಿಲ್ಲ ಅಣ್ಣ. ಎಲ್ಲರೂ ಅಣ್ಣಂದಿರಿಗೂ ನಾನು ಇಲ್ಲಿಂದ ಅವ್ರ ಕಾಲಿಗೆ ಬಿದ್ದಿ, ಎಲ್ಲರೂ ಕಾಲಿಗೆ ಬಿದ್ದಿ ನಾನು ನಮಸ್ಕಾರ ಹೇಳ್ತೀನಿ ಅಣ್ಣ.
Salaga ಸಿನಿಮಾ ಮೂಲಕ ಸೂರಿಯಣ್ಣನಾದ ದಿನೇಶ್. ಅಸಲಿಗೆ ಈ ಸೂರಿ ಅಣ್ಣನ ನಿಜವಾದ ಹೆಸರು ದಿನೇಶ್. ಈ ಬಗ್ಗೆ ಮಾತನಾಡಿದ ಅವರು, ನನ್ನ ಹೆಸರು ದಿನೇಶ್. Salaga ಸಿನಿಮಾದ ನಂತರ ಸೂರಿ ಅಣ್ಣ ಅಂತಾನೆ ಎಲ್ಲರೂ ನನ್ನ ಕರೀತಾರೆ. ನಾನೇ ಈ ಸಿನಿಮಾವನ್ನ ನಿರ್ದೇಶಿಸಿ ನಿರ್ಮಾಣ ಮಾಡಿದ್ದೇನೆ. ನಾನೇ ನಾಯಕನಾಗಿ ನಟಿಸಿರುವ ಈ ಸಿನಿಮಾದ ನಾಯಕಿ Sambhramashree. Ravi Kale, Harish Roy, Cockroach Sudhi, Prakash Tumminad, SK Umesh, Pattu Prasad, Bashabai, Chaitral Rangaswamy, Benaka Nanjappa, lady don Yashaswini Gowda, baby Marisha, Praveen Raj ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ ಅಂತ ಮಾಹಿತಿ ನೀಡಿದ್ರು.
ಇನ್ನು ಎಂಬಿ ಅಳಿಕಟ್ಟೆ ಛಾಯಾಗ್ರಹಣ, ಎನ್ಎಂ ವಿಶ್ವ ಸಂಕಲನ, ಎನ್ ರಾಜ್ ನೃತ್ಯ ನಿರ್ದೇಶನ, ವಿಶ್ವಾಜಿ ಕಲಾ ನಿರ್ದೇಶನ ಹಾಗೂ ಜಾಗ್ವಾರ್ ಸಣ್ಣಪ್ಪ ಸಾಹಸ ನಿರ್ದೇಶನವಿರುವ ಈ ಸಿನಿಮಾದಲ್ಲಿ 5 ಹಾಡುಗಳಿದ್ದು ಕೆಎಂ ಇಂದ್ರ ಸಂಗೀತ ನೀಡಿದ್ದಾರೆ. ಶ್ರೀಧರ್ ಕಶ್ಯಪ್ ಹಿನ್ನೆಲೆ ಸಂಗೀತ ನೀಡಿದ್ದಾರೆ. ಸೂರಿ ಅಣ್ಣ, ವಿಶ್ವಾಜಿ ಹಾಗೂ ಪ್ಯಾತೋ ಪ್ರಜ್ಜು ಅವರು ಗೀತರಚನೆ ಮಾಡಿದ್ದಾರೆ. ಕ್ರಿಯೇಟಿವ್ ಹೆಡ್ ಆಗಿ ಹಿರಿಯರಾದ ರಂಜಿತ್ ತಿಗಡಿ ಕಾರ್ಯ ನಿರ್ವಹಿಸಿದ್ದಾರೆ. ಈಗಾಗಲೇ ಸಿನಿಮಾದ ಶೂಟಿಂಗ್ ಮುಕ್ತಾಯವಾಗಿದ್ದು ಇನ್ನೆರಡು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ ಅಂತ ನಿರ್ಮಾಪಕ, ನಿರ್ದೇಶಕ ಹಾಗೂ ನಾಯಕ Salaga Suri ಅಣ್ಣ ತಿಳಿಸಿದ್ರು.
ಫೀಲ್ಡ್ ಅಲ್ಲಿ ಸೌಂಡ್ ಮಾಡ್ತಿರೋ ಸೂರ್ಯ ಹೆಸರು ಗೊತ್ತಲ್ಲ, ಆ ಸೂರ್ಯ ರಕ್ತದಲ್ಲಿ ಇಡೀ ಬೆಂಗಳೂರನ್ನ ತೊಳಿಬೇಕು. Cottonpet, Upparpet, market, Srirampura, Shivajinagar, old town, Yeshwanthpur, Whitefield, ಯಾವುದೇ ಏರಿಯಾದಲ್ಲಿದ್ರು, ಯಾವುದೇ ಅಡ್ಡದಲ್ಲಿದ್ರು ಹುಡ್ಕ ಹೊಡೀರಿ. ಯಾರವನು ಸೂರಿ? ಹರ ಹರ ಮಹಾದೇವ್.
ಜೊತೆಗೆ ನಟ ಕಾಕ್ರೋಚ್ ಸುಧಿ, ನಾಯಕಿ Sambhramashree, lady don Yashaswini Gowda, I cinema ಖ್ಯಾತಿಯ ಕಾಮರಾಜ್, ಪಟ್ಟು ಪ್ರಸಾದ್, ಸಂಗೀತ ನಿರ್ದೇಶಕ ಕೆಎಂ ಇಂದ್ರ ಮುಂತಾದವರು ಸಿನಿಮಾದ ಬಗ್ಗೆ ಮಾತನಾಡಿದ್ರು.